ಸರ್ಕಾರದಿಂದ ಮತ್ತೊಂದು ಶಾಕ್, ಬೈಕ್ ಟ್ಯಾಕ್ಸಿ ಬಳಿಕ ಡೆಲಿವರಿ ಬೈಕ್ಗಳಿಗೆ ಬ್ರೇಕ್. ಸ್ವಿಗ್ಗಿ, Zomato, Uber ಚಾಟ್ಸ್ ಎಲ್ಲ ಡೆಲಿವರಿ ಆ್ಯಪ್ಗಳಿಗೆ ಹೊಸ ರೂಲ್ ಶಾಕ್. ಖಾಸಗಿ ನೋಂದಾಯಿತಿ ಬೈಕಲ್ಲಿ ಡೆಲಿವರಿ ಮಾಡಬಾರದು, ಕೇಂದ್ರ ಸರ್ಕಾರದಿಂದ ತುರ್ತು ಸುತ್ತೋಲೆ. ವಾಹನ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮ, ಸಾರಿಗೆ ಸಚಿವರಿಂದ ಸ್ಪಷ್ಟ ಅಧಿಸೂಚನೆ. ಬೆಂಗಳೂರಿನಲ್ಲಿ 100ಕ್ಕೂ ಹೆಚ್ಚು ಬೈಕ್ಗಳು ಜಪ್ತಿ, ಆರ್ಟಿಒ ಹಾಗೂ ಟ್ರಾಫಿಕ್ ಪೊಲೀಸರು ದಂಡದ ಕಾರ್ಯಾಚರಣೆ. ಬೈಕ್ ಟ್ಯಾಕ್ಸಿ ಸೇವೆ ಸಂಪೂರ್ಣ ನಿಷೇಧ, Rapido, ಓಲಾ, ಊಬರ್ ಮೊದಲೇ ಸೇವೆ ಸ್ಥಗಿತ. ಈಗಾಗಲೇ ಲಕ್ಷಾಂತರ ಯುವಕರು ಉದ್ಯೋಗ ಕಳೆದುಕೊಳ್ಳುತ್ತಿದ್ದಾರೆ. ಬ್ರಿಂಗ್ ಬೈಕ್ ಟ್ಯಾಕ್ಸಿ ಬ್ಯಾಕ್ ಹ್ಯಾಶ್ಟ್ಯಾಗ್ನಲ್ಲಿ ಜನರ ಆಕ್ರೋಶ. ಕಾನೂನು ಉಲ್ಲಂಘನೆ ವಿರುದ್ಧ ಹೈಕೋರ್ಟ್ ಕಠಿಣ ಸುರಕ್ಷತೆ. ವಿಮೆ ಇಲ್ಲದೆ ಬೈಕ್ ಸೇವೆಗೆ ಬ್ರೇಕ್. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.